ಇವತ್ತಿನ ವಿಡಿಯೋ ನಮಗೆ ಕನ್ನಡ ಓದಲು ಮತ್ತು ಬರೆಯಲು ಬರುವುದಿಲ್ಲ ಅನ್ನೋರಿಗೋಸ್ಕರ ಮಾಡ್ತಾಯಿದ್ದೀನಿ. ಈಗಾಗಲೇ ನಾನು ಹಿಂದಿನ ವಿಡಿಯೋದಲ್ಲಿ ಕನ್ನಡವನ್ನು ಓದುವುದು ಬರೆಯಲಿಕ್ಕೆ ಕಲಿಬೇಕಾದ್ರೆ ನೀವು ಈ ರೀತಿ ಅನುಸರಿಸಬೇಕಂತ ಈ ವಿಧಾನವನ್ನು ಹೇಳ್ಕೊಟ್ಟಿದ್ದೀನಿ. ಹಾಗೆ ನಿಮಗೆ ಇನ್ನೂ ಹೆಚ್ಚಿನ ವಿಡಿಯೋಗಳು ಬೇಕು ಅಂತಂದರೆ ಡಿಸ್ಕ್ರಿಪ್ಷನ್ ನೋಡಿ, ಅದರಲ್ಲಿ ಕನ್ನಡ ವರ್ಣಮಾಲೆಯಿಂದ ಹಿಡಿದು ಕ ಇಂದ ಜ್ಞವರೆಗಿನ ಕಾಗುಣಿತ ಕನ್ನಡ ಮತ್ತು ಇಂಗ್ಲೀಷಲ್ಲಿ, ಹಾಗೆ 2, 3, 4, 5 ಅಕ್ಷರದ ಪದಗಳು, ಒತ್ತಕ್ಷರ ಪದಗಳು, ಗುಡಿಸು ಪದಗಳು, ಒತ್ತಕ್ಷರ ಪದಗಳು ಪ್ರತಿಯೊಂದರ ಬಗ್ಗೆ ಕೂಡ ನಾನು ವಿಡಿಯೋಗಳನ್ನು ಮಾಡಿದ್ದೇನೆ. ಈಗಾಗಲೇ ಇವೆಲ್ಲ ಅಪ್ಲೋಡ್ ಮಾಡಿರುವಂಥವು. ಹಾಗೆ ಇದು ಇಂಗ್ಲೀಷ್ ಕೂಡ ನಮಗೆ 0 ಲೆವೆಲಿಂದ ಕಲಿಬೇಕು, ನಮಗೆ ಸ್ವಲ್ಪನೂ ಬರೋದಿಲ್ಲ ಅನ್ನೋರಿಗೋಸ್ಕರ ಕೂಡ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೇನೆ. ಇಷ್ಟು ಡಿಸ್ಕ್ರಿಪ್ಷನಲ್ಲಿ ಇಷ್ಟು ಪ್ಲೇಲಿಸ್ಟ್ ಇದೆ, ಆಸಕ್ತಿ ಇರುವವರು ನೋಡಿ. ಈ ವಿಡಿಯೋಗಳಿಂದ ನೀವು ಕನ್ನಡವನ್ನು ಓದುವುದು ಸ್ಪಷ್ಟವಾದ ಉಚ್ಚಾರದೊಂದಿಗೆ ಹಾಗೆ ಬರೆಯೋದನ್ನು ಕೂಡ ಕಲಿಬೋದು. ಆಸಕ್ತಿ ಇರುವವರು ನೋಡಿ. ಈಗ ಕನ್ನಡದ ವಾಕ್ಯಗಳನ್ನು ಓದುವ ಅಭ್ಯಾಸವನ್ನು ಮಾಡೋಣ. ಆಗ ನಿಮಗೆ ಸ್ವಲ್ಪ ಬರೆಯೋದನ್ನು ಕಲಿಯೋದಕ್ಕೆ ಸ್ವಲ್ಪ ಸುಲಭ ಆಗುತ್ತೆ. ಇದು ನಾನು 10ನೇ ತರಗತಿಯ ಪುಸ್ತಕವನ್ನು ತೊಗೊಂಡಿದ್ದೇನೆ. ನೀವು ಇದನ್ನೇ ಸ್ವಲ್ಪ ಓದುವುದನ್ನು ಬರೆಯೋದನ್ನು ಮಾಡಿದರೆ ನಿಮಗೆ ಸ್ವಲ್ಪ ಪರೀಕ್ಷೆಯಲ್ಲಿ ಚೆನ್ನಾಗಿ ಬರಿಬಹುದು. ಈಗ ಓದಲಿಕ್ಕೆ ಬರೀಲಿಕ್ಕೆ ಬರೋದಿಲ್ಲ ಅನ್ನೋರಿಗೋಸ್ಕರ ಮಾಡ್ತಾ ಇರೋವಂಥದ್ದು. ಅದರಿಂದ ಮೊದಲು ಓದೋಣ. ಶ್ರೀರಾಮನ ತಂದೆಯ ಹೆಸರೇನು? ಶ್ರೀರಾಮನಿಗೆ ಸಮರ್ಪಿಸಲು, ಇಲ್ಲಿ ಅರ್ಕಾವತ್ತು ಇರೋದ್ರಿಂದ ಮೊದಲು ಅರ್ಕಾವತ್ತು ಓದ್ತೀವಿ, ನಂತರ ಪಿ. ಸಮರ್ಪಿಸಲು ಶಬರಿ ಏನನ್ನು ಸಂಗ್ರಹಿಸಿದ್ದಳು? ಇಲ್ಲಿ ಗಗೆ ರ ಮತ್ತು ಗ್ರ, ಸಂಗ್ರಹಿಸಿದ್ದಳು. ಇಲ್ಲಿ ಮತಂಗಾಶ್ರಮದಲ್ಲಿ ವಾಸವಿದ್ದ ತಪಸ್ವಿನಿ ಯಾರು? ಇಲ್ಲಿ ಸಿಗೆ ವ ಮತ್ತು ಸ್ವಿ, ತಪಸ್ವಿನಿ. ಒತ್ತಕ್ಷರ ಕಷ್ಟ ಆಗುತ್ತೆ ಅನ್ನೋರಿಗೋಸ್ಕರ ಹೇಳ್ತಾ ಇದ್ದೀನಿ. ರಾಮ ಲಕ್ಷ್ಮಣ, ಕಗೆ ಶ ಒತ್ತು, ನಂತರ ಮ ಒತ್ತು. ಇಲ್ಲಿ ಮೊದಲು ಉಚ್ಚಾರ ಕ, ರಾಮ ಕ, ಅದರಿಂದ ಇದನ್ನು ಪೂರ್ತಿಯಾಗಿ ಕ ಬರೆದು ನಂತರದ ನಾವು ಉಚ್ಚಾರ ಮಾಡುವುದನ್ನು ಒತ್ತಕ್ಷರವನ್ನಾಗಿ ಬಳಸಬೇಕು. ಲಕ್ಷ್ಮಣ ರಿಗೆ, ರಾಮ ಲಕ್ಷ್ಮಣರಿಗೆ ಮತಂಗಾಶ್ರಮಕ್ಕೆ ಹೋಗಲು ಸೂಚಿಸಿದವರು ಯಾರು? ಶಬರಿ ಗೀತನಾಟಕದ ಕರ್ತೃ ಯಾರು? ಈಗ 3 ಮತ್ತು 4 ವಾಕ್ಯಗಳಲ್ಲಿ ಉತ್ತರಿಸುವಂಥ ಪ್ರಶ್ನೆಗಳು. ರಾಮನು ಗಿರಿವನವನ್ನು ಏನೆಂದು ಪ್ರಾರ್ಥಿಸಿದನು?
ಲಕ್ಷ್ಮಣನು ಅಣ್ಣನನ್ನು ಹೇಗೆ ಸಂತೈಸಿದನು? ರಾಮನ ಸ್ವಾಗತಕ್ಕಾಗಿ ಶಬರಿ ಮಾಡಿಕೊಂಡಿದ್ದ ಸಿದ್ಧತೆಗಳೇನು? ಶಬರಿಯು ರಾಮ ಲಕ್ಷ್ಮಣರನ್ನು ಉಪಚರಿಸಿದ ರೀತಿಯನ್ನು ವಿವರಿಸಿ. ಆತಿಥ್ಯ ಸ್ವೀಕರಿಸಿದ ರಾಮಲಕ್ಷ್ಮಣರು ಶಬರಿಗೆ ಏನು ಹೇಳಿದರು? ಈಗ 8-10 ವಾಕ್ಯಗಳಲ್ಲಿ ಉತ್ತರಿಸುವಂಥ ಪ್ರಶ್ನೆಗಳು. ಶಬರಿಯ ಚಿಂತೆ ಹಿಂಗಿಹೋದ ಸಂದರ್ಭದ ಸ್ವಾರಸ್ಯವನ್ನು ವಿವರಿಸಿ. ಶಬರಿಯ ಸಡಗರ ಸಂತೋಷ ಮೇಳದವರ ಹಾಡಿನಲ್ಲಿ ಹೇಗೆ ವರ್ಣಿತವಾಗಿದೆ? ನಂಬಿ ಕೆಟ್ಟವರಿಲ್ಲ ಎಂಬ ಮಾತು ಶಬರಿಯ ಪಾಲಿಗೆ ಹೇಗೆ ನಿಜವಾಗಿದೆ? ನಂಬಿ ಕೆಟ್ಟವರಿಲ್ಲ ಎಂಬ ಮಾತು ಶಬರಿಯ ಪಾಲಿಗೆ ಹೇಗೆ ನಿಜವಾಗಿದೆ? ಈಗ ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ. ಆವುದೀ ಮರುಳು ನಮ್ಮೆಡೆಗೆ ಬರುತಿಹುದು. ನಾಚುತಿಹೆನೀ ಪೂಜ್ಯೆಯೀ ನಲುಮೆಯಿಂದ. ತಾಯಿ ದಾರಿಗರಿಗೆ ಬೀಡಿಲ್ಲಿ ದೊರೆಯುವುದೇ? ರೂಪಿನಂತೆ ಮಾತು ಕೂಡ ಎನಿತುದಾರವಾಗಿದೆ. ಬೆಳಕಿಗೊಲಿದವರ್ ಉರಿವ ಬತ್ತಿಯ ಕರುಕ ಕಾಣರು. ಹೊಂದಿಸಿ ಬರೆಯಿರಿ. ಮತಂಗ, ಪುತಿನ, ದಶರಥ, ಚಿತ್ರಕೂಟ, ತಗೆ ರವತ್ತು ಚಿತ್ರಕೂಟ, ಭೂಮಿಜಾತೆ, ಸೀತೆ, ಆಶ್ರಮ, ಮೇಲುಕೋಟೆ, ಪರ್ವತ, ರಾಮ, ಅರಣ್ಯ. ಗಾದೆಗಳ ಅರ್ಥವನ್ನು ವಿವರಿಸಿ ಬರೆಯುವುದು. ತಾಳಿದವನು ಬಾಳಿಯಾನು. ಮನಸ್ಸಿದ್ದರೆ ಮಾರ್ಗ.
ಇದಿಷ್ಟು 10ನೇ ತರಗತಿಯ ಮೊದಲನೇ ಪಾಠ ಶಬರಿ ಪಾಠದ ಎಲ್ಲ ಪ್ರಶ್ನೆಗಳನ್ನು ಓದಿದ್ವಿ. ಈಗ ಇಲ್ಲಿ ನೀವು ಯಾವುದೇ ಕನ್ನಡದ ಪದವನ್ನಾಗಲಿ ವಾಕ್ಯಗಳನ್ನಾಗಲಿ ಓದುವಾಗ ಈ ಚಿಹ್ನೆಗಳನ್ನು ಗಮನಿಸಬೇಕು. ನಾನು ಹಿಂದಿನ ವಿಡಿಯೋದಲ್ಲಿ ಕೂಡ ಇದೆ ನೋಡಿ, ಅದು ಅ ಆ ಇ ಸ್ವರ ಚಿಹ್ನೆಗಳು. ಈಗ ಉದಾಹರಣೆಗೆ ಒಂದು ಅಕ್ಷರ ನೋಡಿ, ಈಗ ದ, ಇದರ ಬೇಸ್ ಫಾರ್ಮ್ ಯಾವುದು? ದ. ಇದಿಷ್ಟನ್ನೇ ತಗೊಂಡ್ರೆ ನೋಡಿ, ಮೊದಲನೇದಾಗಿ ಇದಿಷ್ಟನ್ನೇ ತಗೊಂಡ್ರೆ ಇದಕ್ಕೆ ನಾವು ತಲಕಟ್ಟು, ತಲಕಟ್ಟಿನ ದೀರ್ಘ, ಗುಡಿಸು, ಗುಡಿಸು, ಗುಡಿಸಿನ ದೀರ್ಘ, ಕೊಂಬು ಹೀಗೆ ಬಳಸ್ತೇವೆ ಯಾವುದೇ ಅಕ್ಷರವಾಗಲಿ. ಈಗ ನೋಡಿ, ಇದಕ್ಕೆ ದ ಅಂತ ತಗೊಂಡಿದ್ದೆ, ಅದಕ್ಕೆ ತಲಕಟ್ಟು ಕೊಟ್ಟಾಗ ಯಾವ ಉಚ್ಚಾರ ಮಾಡ್ತೇವೆ? ದ. ಇದಿಷ್ಟನ್ನೇ ಬರೆದು ತಲಕಟ್ಟು ಕೊಟ್ಟಾಗ ದ. ಇದಿಷ್ಟನ್ನೇ ಬರೆದು ಅದಕ್ಕೆ ತಲಕಟ್ಟಿನ ದೀರ್ಘ, ಇದರ ಇಷ್ಟು ಆಕಾರ ಬರೆದಿದ್ದೇವೆ, ಇದಕ್ಕೆ ತಲಕಟ್ಟಿನ ದೀರ್ಘ ಅಂತ ಬರೆದಾಗ ದ. ಯಾವುದೇ ಅಕ್ಷರವಾಗಲಿ. ಇಲ್ಲೇ ನೋಡಿ ಮತ್ತೊಂದು, ಈಗ ಚ, ಇದು ಬೇಸ್ ಫಾರ್ಮ್ ಇಷ್ಟು ಬರೆದಿದ್ದೇವೆ. ಇದಕ್ಕೆ ಚ ಅಂತ ಬರಬೇಕಾದ್ರೆ ನಾವು ತಲಕಟ್ಟು ಮಾಡಬೇಕಾಗುತ್ತೆ. ಹಾಗೆ ಚಿ ಅಂತ ಬರಬೇಕಾದ್ರೆ ಯಾವುದೇ ಅಕ್ಷರವಾಗಲಿ, ಇದಕ್ಕೆ ಚಿ ಮಾಡಬೇಕಾದ್ರೆ ಇದಕ್ಕೆ ಈ ಥರ ಗುಡಿಸು ಕೊಡಬೇಕು. ಹಾಗೆ ಇಲ್ಲಿ ಇದಕ್ಕೆ the base form, ಇದಕ್ಕೆ ದಿ ಮಾಡಬೇಕಾದ್ರೆ ನಾವು ಇದಕ್ಕೆ ಗುಡಿಸು, ಇದು ಗುಡಿಸು, ಈ ಥರ ಬರೆದಾಗ ಇದು ಈ ಉಚ್ಚಾರ ಕೊಡುತ್ತೆ ದಿ. ಹಾಗೆ ಇಲ್ಲಿ ಕೂಡ ಚಿ, ಇದನ್ನೇ ಚೀ ಅಂತ ಮಾಡಬೇಕಾದ್ರೆ ಇದಕ್ಕೆ ದೀರ್ಘ ಕೊಟ್ಬಿಟ್ರೆ ಚೀ, ಇಲ್ಲಿ ದಿ, ದಿಗೆ ದೀರ್ಘ ಕೊಟ್ಟರೆ ದಿ. ಈ ರೀತಿ ನಿಮಗೆ ಪ್ರಾಕ್ಟೀಸ್, ನೀವು ಈ ಥರ ಪ್ರಾಕ್ಟೀಸ್ ಮಾಡಿದರೆ ನಿಮಗೆ ತುಂಬ ಸುಲಭ. ಹಾಗೆ ಇಲ್ಲಿ ಓ ಉಚ್ಚಾರ ಇತ್ತು, ಆದ್ದರಿಂದ ದ ಬರೆದ ನಂತರ ಕೊಂಬು, ದ ಬರೆದ ನಂತರ ಕೊಂಬು ಕೊಟ್ವಿ, ದು ಆಯಿತು. ಹಾಗೆ ನಿಮಗೆ ದೂ ಅಂತ ಉಚ್ಚಾರ ಕೊಡಬೇಕಾದ್ರೆ ಊ ಅಂತ ಬರಬೇಕಾದ್ರೆ ಇದು ಕೊಂಬು, ಕೊಂಬಿನ ದೀರ್ಘ. ಯಾವುದೇ ಅಕ್ಷರಕ್ಕೂ ಕೂಡ ಈಗ ದೂ ಬರಿಬೇಕಾದ್ರೆ ಹೇಗೆ ಇದನ್ನು ಅಕ್ಷರಕ್ಕೆ ಜೋಡಿಸುವುದು, ಆಗ ದೂ. ಈಗ ದೂರ ಅಂತ ಹೇಳಬೇಕಾದ್ರೆ ಇದನ್ನು ಬರಬೇಕು. ಕೆಲವರು ದುರ, ಇದು ದೂ ಬರೆದು ರ ಬರೆದ್ರೆ ದೂರ ಆಗುತ್ತೆ, ದೂ. ಹಾಗೆ ಈಗ ಅ ಆ ಇ ಈ ಉ ಊ ರು. ಈಗ ಇದರ ಸ್ವರ ಉಚ್ಚಾರ ಬರಬೇಕಾದ್ರೆ ನಮಗೆ ಇಲ್ಲಿ ಇದಕ್ಕೆ ಒಟ್ಟ ಸುಳೆ ಅಂತೇವೆ. ಈಗ ಇದನ್ನು ದಗೆ ನಾವು ಅನ್ವಯಿಸಿ ಬರೆಯೋದಾದರೆ ಇದನ್ನು ಬರಿಬೇಕು. ಈ ಒಟ್ಟ ಸುಳಿಯನ್ನು ಬರೆದ್ರೆ ಏನಾಗುತ್ತೆ? ಧ್ರು, ಧ್ರು. ನಂತರ ಎ A I O O ಔ ಅಂ ಅಹ. ಈಗ ಇದಿಷ್ಟನ್ನು ಈ ಅಕ್ಷರಕ್ಕೆ ನಾವು ಹೇಗೆ ಬರೆಯೋದು? ಇದನ್ನು ಬೇಸ್ ಫಾರ್ಮ್ ಬರೆದಿದ್ದೀವಿ, the ಉಚ್ಚರದ್ದು ಅಕ್ಷರದ್ದು. ಈಗ ಇದನ್ನು they ಮಾಡಬೇಕಾದ್ರೆ ಏನದು? ಏತ್ವ. ಇದಕ್ಕೆ ಏತ್ವ. ಇದೇ ಅಕ್ಷರವನ್ನು they, ದೇವರು ಅಂತ ಬರಬೇಕೀಗ. ಇದಕ್ಕೆ ದೇವರು ಅಂತ ಬರೆದು ದೇವರು ಆಗಿಬಿಡುತ್ತೆ. They ಮಾಡಬೇಕಾದ್ರೆ ಏತ್ವ ಮತ್ತು ದೀರ್ಘ. They, ಇಲ್ಲಿ ಎಗೆ ಏತ್ವ. ಎ ಇರುವಾಗ ಯಾವುದೇ ಅಕ್ಷರಕ್ಕಾಗಲಿ ಏತ್ವ ಮತ್ತು ದೀರ್ಘ. They. ಈಗ ದೈ ಇಷ್ಟು ಬರೆದುಬಿಟ್ಟು ಇದನ್ನು ದೈ ಮಾಡಬೇಕಾದ್ರೆ ಏತ್ವ ಮತ್ತು ಕೈವತ್ತು. ಅದನ್ನೇ ನಾವು ಇದಕ್ಕೆ ಬರಬೇಕು. They, ಏತ್ವ ಮತ್ತು ಐವತ್ತು. ದೈ. ಇಲ್ಲಿ ದೋ ಬರಿಬೇಕಾದ್ರೆ, ಸಾರಿ, ಇದನ್ನು ಬರ್ತೀವಿ. ಏತ್ವ ಮತ್ತು ದೊಡ್ಡ ಕೊಂಬು ಅಂತ ಕೊಡುತ್ತೀವಿ, ಕೊಂಬಿನ ದೀರ್ಘ. ದೋ, ಓತ್ವ. ಇಲ್ಲಿ ಅಂತ ಇದು ಕೊಂಬಿನ ದೀರ್ಘ. ಎರಡನ್ನು ಸೇರಿಸಿದಾಗ ದೋ ಆಗುತ್ತೆ. ಇಲ್ಲಿ ದೋ ಓತ್ವ. ಇಲ್ಲಿ ಹೇಗೆ ಬರೆಯುವಾಗ ಏತ್ವ ಅಂತ ಹೇಳ್ತೀವಿ. ಇಲ್ಲಿ ಕೊಂಬಿನ ದೀರ್ಘ ಬರೆದು ಇದನ್ನು ಬರುವಾಗ ಓತ್ವ ಅಂತೀವಿ. ಇದು ಓ. ಇಲ್ಲಿ ಕೊಂಬಿನ ದೀರ್ಘ ಕೂಡ ಕೊಟ್ವಿ. ನಂತರ ದೀರ್ಘ ಓ ಉಚ್ಚಾರ ಬರಬೇಕಾದ್ರೆ ಇದು the Bose the base form ಇದು ಇದು ಮತ್ತು ಇದನ್ನು ಬರೆದಾಗ ಓತ್ವ ದೀರ್ಘ. ನಂತರ ದೌ, ಇಲ್ಲಿ ಬರೆಯೋಣ ದೌ. ಈಗ the, ಇದನ್ನು ದೌ ಮಾಡಬೇಕಾದ್ರೆ ಮುಗೀತು ಅಷ್ಟೆ. ಇದನ್ನು ಬರೆದು ಇದಕ್ಕೆ ಇದನ್ನು ಜೋಡಿಸಿದರೆ ದೌ. ಯಾವುದೇ ಅಕ್ಷರಕ್ಕೆ ಈ ಚಿಹ್ನೆಯನ್ನು ಬಳಸಿದರೆ ಅವು ಉಚ್ಚಾರ ಕೊಡುತ್ತೆ. ನಂತರ ಅಮ್ಮದ ಅಮ್, ಇದು the ಬರೆದು 0 ಕೊಟ್ಟರೆ ದಮ್. ನಂತರ ಇದು ವಿಸರ್ಗ, ಇದು ಅನುಸ್ವಾರ, ಇದು ವಿಸರ್ಗ. The 2 0 ಕೊಟ್ಟರೆ the.
ಇಲ್ಲಿ ಬಹಳಷ್ಟು ಸಲ ಮಕ್ಕಳು ಏನು ಮಾಡ್ತಾರೆ, ಎ ಎ ಮತ್ತು ಒ ಓ ಇವೆರಡರ ಮಧ್ಯೆ ತಪ್ಪುಗಳನ್ನು ಮಾಡ್ತಾರೆ. ಈಗ they ಅಷ್ಟೇ ಬರಿಬೇಕಾದ್ರೆ ಏತ್ವ ಅಷ್ಟೇ. ನಂತರ they ಅಂತ ಬರಿಬೇಕಾದ್ರೆ ಏತ್ವ ದೀರ್ಘ they. ಆದರೆ ದೋ ಬರೆಯುವಾಗ ಇದು ಈ ಥರ ಬರೆದು ಕೊಟ್ಟಾಗ ಓತ್ವ, ಇದು ಕೊಂಬಿನ ದೀರ್ಘ ಕೊಟ್ಟು ಇದು ದೋ, ಇದು they ದೋ. ವ್ಯತ್ಯಾಸ ನೋಡಿ, ಇಲ್ಲಿ ಏತ್ವ ಅಷ್ಟೇ ಇದೆ, ಇಲ್ಲಿ ಕೊಂಬಿನ ದೀರ್ಘ ಇದೆ. ಹಾಗೆ ದೋ ಅಂತ ಬರಿಬೇಕಾದ್ರೆ ಕೊಂಬಿನ ದೀರ್ಘ ದೀರ್ಘ. ಇದು they they ದೋ ದೋ. ಇಲ್ಲಿ ಕೊಂಬು ಇಲ್ಲ, ಇಲ್ಲಿ ಕೊಂಬು ಇಲ್ಲ, ಇಲ್ಲಿ ಕೊಂಬು ಇದೆ. ಸೊ they they ದೋ ದೋ ಇವೆರಡರಲ್ಲಿ ಮಕ್ಕಳು ಸಾಮಾನ್ಯವಾಗಿ ತಪ್ಪುಗಳನ್ನು ಮಾಡ್ತಾರೆ. ಈ ರೀತಿ ಬರೆಯೋದನ್ನು ಪ್ರತಿಯೊಂದು ವ್ಯಂಜನಕ್ಕೂ ಈ ರೀತಿ ಬರೆಯೋದನ್ನು ಪ್ರಾಕ್ಟೀಸ್ ಮಾಡಿ ನೋಡಿ. ಈ ರೀತಿ ಸುಲಭ ಪದಗಳನ್ನು ಹೇಗೆ ಬರೆಯೋದು ಅನ್ನೋದ್ರ ಬಗ್ಗೆ ನಾನು ಕೂಡ ಈಗ ಇತ್ತೀಚೆಗೆ ಕೂಡ ಇವುಗಳನ್ನು ಮಾಡಿದ್ದೇನೆ. ಈ ರೀತಿ ಮೊದಲು ಸರಳ ಪದಗಳನ್ನು ಬರೆಯುವುದನ್ನು ಕಲಿಯಿರಿ. 135 ಪದಗಳನ್ನು ಬರೆದಿದ್ದೇವೆ. ಆದರೆ ನಿಮಗೆ ಸಾವಿರಾರು ಪದಗಳು ನನ್ನ ವಿಡಿಯೋಗಳಲ್ಲಿ ಸಿಗುತ್ತೆ. ಅಭ್ಯಾಸ ಮಾಡಿ. ಮತ್ತೆ ಮುಂದಿನ ವಿಡಿಯೋಗಳಲ್ಲಿ ಮತ್ತಷ್ಟು ಅಭ್ಯಾಸ ಮಾಡೋಣ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು ಹಾಗೂ ನಮಸ್ಕಾರ.